ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗೇ ಇದ್ದೀನಿ. ಇನ್ನು ಇವತ್ತು ನಾವು ನವರಾತ್ರಿಯ ಮೂರನೇ ದಿನ ಪೂಜೆನ ಮಾಡ್ತಾ ಇರೋದು. ಸೊ ಇನ್ನು ನಾವೇನು ಬೆಳಗ್ಗೆ ಬೇಗ ಎದ್ದು ಕೆಲಸನೆಲ್ಲ ಅಂದರೆ ಮನೆಯೆಲ್ಲ ಸ್ವಚ್ಛಗೊಳಿಸಿ ಫ್ರೆಶ್ ಅಪ್ ಆಗಿ ಪೂಜೆನ ಶುರು ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ಒಂದು ದೇವಿ ಅವತಾರ ಬಂದ್ಬಿಟ್ಟು ಚಂದ್ರಘಂಟಾ ದೇವಿ ಅಂತ ಹೇಳಿಬಿಟ್ಟು ಸೊ ಆ ಪೂಜೆನ ಮಾಡ್ತೀವಿ. ಇದಕ್ಕೆ ಒಂದು ಕಡು ನೀಲಿ ಬಣ್ಣದ ವಸ್ತ್ರವನ್ನು ಧರಿಸ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಅದೇ ಕಲರ್ನ ಸೀರೆನ ವೇರ್ ಮಾಡಿದ್ದೀನಿ. ಇನ್ನು ಪೂಜೆ ಎಲ್ಲ ಮುಗೀತು. ಎಲ್ಲದನ್ನು ಕೂಡ ತಟ್ಟೆಯಲ್ಲಿ ರೆಡಿ ಮಾಡಿಕೊಂಡು ಬನ್ನಿ ಮರ ಪೂಜೆಗೆ ಹೋಗ್ತಾ ಇದ್ದೀನಿ. ಸೊ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ, ಪೂಜೆ ಬನ್ನಿ ಮರ ನಮ್ಮನೆ ಹತ್ರನೇ ಇರೋದ್ರಿಂದ. ಸೊ ನಾನು ಸುಮಾರು 4:30 ಅನ್ನೋಷ್ಟೊತ್ತಿಗೆ ಹೋಗ್ತಾ ಇದ್ದೆ. ನಿನ್ನೆ ಮಳೆ ಬಂದಿದ್ದಕ್ಕೂ ನಾನು ಕೂಡ ನೀರು ಹಾಕಿದ್ದಕ್ಕೂ ಸ್ವಲ್ಪ ತೇವ ಆಗಿತ್ತು. ಸಂಭಾಳಿಸ್ಕೊಂಡು ಆರಾಮಾಗಿ ಹೋಗಿ ಪೂಜೆ ಮಾಡಿದೆ. ಸೊ ಇವತ್ತು ನನಗೆ ವೀಡಿಯೋ ಮಾಡಿಕೊಟ್ಟಿದ್ದು ನಮ್ಮ ಮನೆ ಹತ್ರ ಇರೋ ಒಂದು ಅಜ್ಜಿ. ಪಾಪ ಬರಲ್ಲ ಅಂತ ಹೇಳಿದ್ರು, ಹಿಂಗೆ ಹಿಡ್ಕೊಳ್ಳಿ ಅಂತ ಹೇಳಿದಕ್ಕೆ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ತುಂಬ thanks. ಇನ್ನು ಪೂಜೆನ ಮಾಡ್ತಾಯಿದ್ದೀವಿ. ಯಾವಾಗಲೂ ಬನ್ನಿ ಮರಕ್ಕೆ ಪೂಜೆ ಮಾಡ್ಬೇಕಾದ್ರೆ ನೀರನ್ನೇ ಆಗಲಿ ಅಥವಾ ಏನನ್ನೇ ಆಗಲಿ ಬನ್ನಿ ಮರನ ಮುಟ್ಬಿಟ್ಟೆ ಹಾಕಬೇಕು, ಅಂದರೆ ಅದಕ್ಕೆ ತಾಗೋ ಥರನೇ ಹಾಕಬೇಕು ಅಂತಲೇ ಹೇಳ್ತೀನಿ ನಾನು. ಸೊ ಫಸ್ಟಿಗೆ ನೀರನ್ನ ಹಾಕಿ ನೀಟಾಗಿ ಬನ್ನಿ ಮರಕ್ಕೆ ಸ್ವಲ್ಪ ತೊಳೆದ್ಬಿಟ್ಟು ಆಮೇಲೆ ಅರಶಿನ, ಕುಂಕುಮ, ವಿಭೂತಿ ಎಲ್ಲದನ್ನು ಕೂಡ ಹಚ್ಚಬೇಕು. ನಾವು ಎಷ್ಟು ನೀಟಾಗಿ ಮಾಡ್ತೀವಿ, ಎಷ್ಟು ಶ್ರದ್ಧಾ ಭಕ್ತಿಯಿಂದ ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಇನ್ನೂ ಇವತ್ತು ಕೂಡ ಸ್ವಲ್ಪ ಜನ ಇದ್ದರು. ಸೊ 4:30ಗೆ ಬ್ರಾಹ್ಮಿ ಮುಹೂರ್ತ ಆಗಿರೋದ್ರಿಂದ ತುಂಬ ಜನ ಬಂದಿರ್ತಾರೆ ಆ ಟೈಮಲ್ಲಿ. ಸೊ ನಂದು ಎಲ್ಲ ಕೆಲಸ ಮುಗ್ದಿತ್ತು ಅಲ್ವಾ, ಹಾಗಾಗಿ ಬೇಗನೆ ಬಂದೆ ನಾನು. 4:20 ಹಂಗಾಗಿತ್ತು. ಸೊ ಬಂದ ತಕ್ಷಣವೇ ಪೂಜೆನ ಶುರು ಮಾಡಿಕೊಂಡೆ. ಸೊ ಮಾಡಿಕೊಂಡು ಇವಾಗ ಹೂವನ್ನೆಲ್ಲ ಏರಿಸ್ತಾ ಇದ್ದೀನಿ. ಆಮೇಲೆ ಕಂಕಣ, ನೂಲು ಎಲ್ಲ ತೊಗೊಂಬಂದಿರ್ತೀವಿ ಅಲ್ವಾ, ಸೊ ಅದನ್ನು ಕೂಡ ಹಾಕ್ತೀನಿ ಇವಾಗ. ಇನ್ನು ಕಂಕಣನೂ ಕೂಡ ಕಟ್ಟಿಸ್ಕೋಬೇಕಾಗಿತ್ತು, ಹಾಗಾಗಿ ಒಬ್ಬರ ಆಂಟಿ ಹತ್ರ ಕಂಕಣನೂ ಕೂಡ ಕಟ್ಟಿಸ್ಕೊಂಡೆ. ಸೊ ಕಂಕಣ ಕಟ್ಕೊಂಡು ಅಂಗ್ನೂಲನ್ನ ನಾನು ಮನೆಯಲ್ಲೇ ಹಾಕ್ಕೊಂಡು ಬಂದಿರ್ತೀನಿ, ಹಾಗಾಗಿ ಅದನ್ನ ಇಲ್ಲೇನು ಹಾಕ್ಕೊಂಡಿಲ್ಲ. ಸೊ ಮನೆಯಲ್ಲೇ ಹಾಕ್ಕೊಂಡಿದ್ದು. ಇನ್ನು ಇವತ್ತಿನ ಒಂದು ದೇವಿಯ ವಿಶೇಷ ನೋಡೋದಾದರೆ, ಪುರಾಣಗಳ ಪ್ರಕಾರದಲ್ಲಿ ಒಂದಾನೊಂದು ಕಾಲದಲ್ಲಿ ಪಾರ್ವತಿ ದೇವಿ ಭಗವಾನ್ ಶಿವನನ್ನು ಪತಿಯನ್ನಾಗಿ ಪಡೆಯಲು ಕಠಿಣ ತಪಸ್ಸು ಮಾಡಿರ್ತಾರೆ. ಸೊ ಆ ತಪಸ್ಸಿನ ಫಲವಾಗಿ ಶಿವನೊಂದಿಗೆ ಅವರ ವಿವಾಹ ನಿಶ್ಚಯವಾಗಿರುತ್ತೆ. ಆದರೆ ಶಿವನು ಯಾವುದೇ ಅಲಂಕಾರ ಇಲ್ಲದೆ ಬಾಳೆ ಮರದ ಎಲೆಗಳನ್ನು ಧರಿಸ್ಬಿಟ್ಟು ಭಸ್ಮವನ್ನು ದೇಹಕ್ಕೆ ಹೊದ್ಕೊಂಡ್ಬಿಟ್ಟು ಪ್ರೇತ ಪಿಶಾಚಿಗಳೊಂದಿಗೆ ವಿವಾಹಕ್ಕೆ ಬರ್ತಾರೆ. ಈ ರೀತಿಯ ಶಿವನ ವೇಷವನ್ನು ಕಂಡಂಥ ಪಾರ್ವತಿ ದೇವಿಯ ಕುಟುಂಬ ಹಾಗೂ ಸ್ನೇಹಿತರು ಬೆಚ್ಚಿ ಬೀಳ್ತಾರೆ. ಸೊ ಅಂದು ಪಾರ್ವತಿ ತಾಯಿ ತನ್ನ ದೈವಿ ರೂಪವನ್ನು ತಾಳ್ತಾರೆ. ಅವರ ಕಂಪೋಲದ ಮೇಲೆ ಅಂದರೆ ತಲೆ ಮೇಲೆ ಅರ್ಧ ಚಂದ್ರ ಪ್ರಕಾಶಿಸುತ್ತಿತ್ತು. ಆ ಚಂದ್ರದಿಂದ ಒಂದು ಭಯಂಕರವಾದ ಗಂಟೆನಾದ ಕೇಳಿಸ್ತಿರುತ್ತೆ. ಸೊ ಆ ಗಂಟೆಯ ಶಬ್ದದಿಂದ ಎಲ್ಲ ಅಸುರರು ನಡಿಗೆ ಹೋಗ್ಬಿಡ್ತಾರೆ. ಸೊ ಹೋದ್ಮೇಲೆ ಆ ರೂಪ, ಈ ಒಂದು ರೂಪನೇ ನಾವು ಚಂದ್ರಘಂಟ ಎಂಬ ಹೆಸರಿನಿಂದ ಪ್ರಸಿದ್ಧವಾಯಿತು ಅಂತಲೇ ಹೇಳ್ಬೋದು. ಚಂದ್ರಘಂಟಾ ದೇವಿಯ ರೂಪದಲ್ಲಿ ಪಾರ್ವತಿ ತಾಯಿ ಶಿವನನ್ನು ಶಾಂತಗೊಳಿಸಿದರು ಮತ್ತು ಬಳಿಕ ಭವ್ಯವಾಗಿ ವಿವಾಹವು ಕೂಡ ಜರುಗಿತು ಅಂತಲೂ ಹೇಳ್ತಾರೆ. ಆ ದಿನದಿಂದ ಚಂದ್ರಘಂಟಾ ದೇವಿಯನ್ನು ಶೌರ್ಯ, ಧೈರ್ಯ ಮತ್ತು ಭಯ ನಿವಾರಕ ಶಕ್ತಿಯ ರೂಪದಲ್ಲಿ ಆರಾಧಿಸಲಾಗುತ್ತೆ. ಸೊ ಇನ್ನು ಇವತ್ತಿನ ಬಣ್ಣ ಬಂದ್ಬಿಟ್ಟು ಕಡುನೀಲಿ ಬಣ್ಣ ಅಂತಲೇ ಹೇಳ್ಬೋದು. ಸೊ ಅದನ್ನು ಕೂಡ ನಮಗೆ ಒಂದು ಶೌರ್ಯ ಧೈರ್ಯದ ಸಂಕೇತವಾಗಿದೆ ಅಂತಲೇ ಹೇಳ್ತೀನಿ ನಾನು. ಸೊ ನಾವು ಈಗಲೂ ನೋಡ್ಬೋದು ದೇವಸ್ಥಾನದಲ್ಲಿ ಗಂಟೆನ ಯಾಕೆ ಬಾರಿಸ್ತಾರೆ ಅಂದರೆ, ಗಂಟೆ ನಾದದಿಂದ ಅಲ್ಲಿರ್ತಕ್ಕಂಥ ಒಂದು ನೆಗೆಟಿವ್ ಎನರ್ಜಿ ಹೋಗಲಿ ಅಂತ ಹೇಳಿಬಿಟ್ಟು. ಸೊ ಇನ್ನು ನಾನು ಕೂಡ ಪೂಜೆನೆಲ್ಲ ಮುಗಿಸ್ಕೊಂಡು ಬನ್ನಿ ಮರ ಸುತ್ತ ಹಾಕ್ತಾಯಿದ್ದೀನಿ. ಆಮೇಲೆ ಬನ್ನಿ ಮರದ್ದೆಲ್ಲ ಸುತ್ತ ಹಾಕಿದ ತಕ್ಷಣವೇ ಕುಂಕುಮನೂ ಕೂಡ ಎಲ್ರಿಗೂ ಕೊಡೋದು ನಾನು ತಗೋತಾ ಇದ್ದೀನಿ. ಸೊ ನಾನು ಯಾವಾಗಲೂ ಅವ್ರ ಹತ್ರನೇ ಹಚ್ಚಿಸ್ಕೊಳ್ಳಲ್ಲ, ನಾನೇ ಅಂದರೆ ಅವರೇ ಹಚ್ಚಬೇಕು, ಕೊಡಬಾರ್ದು ಯಾವಾಗಲೂ. ಇವಾಗ ನಾವೇನಾದರೂ ಯಾರಿಗಾದ್ರೂ ಮುತ್ತೈದೆಯರಿಗೆ ಅಲ್ಲಿ ಅರಿಶಿನ ಕುಂಕುಮ ಕೊಡ್ತಾ ಇರ್ತೀವಿ ಅಲ್ವಾ, ಸೊ ಆ ಟೈಮಲ್ಲಿ ಅವರಿಗೆ ಕೊಡಬೇಡಿ, ನೀವೇ ಅದನ್ನು ಅರಿಶಿನ ಕುಂಕುಮನ ಅವರಿಗೆ ಹಚ್ಚಿ. ಸೊ ಹಣೆಗೆ ಕುಂಕುಮ ಹಚ್ಚಿ, ಗಲ್ಲಕ್ಕೆ ಅರಿಶಿಣ ಹಚ್ಚಿ, ಆವಾಗ ತುಂಬಾ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂಡ ಅದೇ ಥರನೇ ಮಾಡ್ತೀನಿ. ಸೊ ಅವರಿಗೆ ಒಂದು ಅಟ್ಲೀಸ್ಟ್ ಒಂದು 5 ಜನಕ್ಕಾದ್ರೂ ಹಾಕ್ತಾಯಿದ್ದೀನಿ. ಇನ್ನು ಬನ್ನಿ ಮರ ಪೂಜೆನ ನೆಮ್ಮದಿಯಾಗಿ ಮಾಡಿ ಮುಗಿಸಿದ್ದೀನಿ. ಆರಾಮಾಗಿ ಎಲ್ಲ ಕೆಲಸನೂ ಮುಗ್ದೋಯ್ತು. ಇವತ್ತಿನ ಒಂದು ಪೂಜೆಗೆ ನಾನು ಏನು ಪಾಯಸದ್ದು ನೈವೇದ್ಯ ತಗೊಂಬಂದಿದ್ದೆ. ಸೊ ಅದನ್ನು ಕೂಡ ಎಲ್ಲರಿಗೂ ಕೊಟ್ಟುಬಿಟ್ಟು ಇವತ್ತಿನ ಪೂಜೆನ ಮುಗಿಸ್ದೆ. ಇವತ್ತಿನ ದಿನವೂ ಕೂಡ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮತ್ತೆ ಎಲ್ಲ ಪ್ಲೇಟ್ ತಗೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ದೇವಿಗೆ ನಾವು ಕಮಲದ ಹೂವು ಮತ್ತು ಯೆಲ್ಲೋ ಕಲರ್ ಅಂದರೆ ಹಳದಿ ಬಣ್ಣದ ಗುಲಾಬಿಗಳಿಂದ ಪೂಜೆ ಮಾಡಬೇಕು. ಬಟ್ ನಮ್ಮ ಹತ್ರ ಇರಲಿಲ್ಲ, ಹಾಗಾಗಿ ಯಾವುದಿತ್ತೋ ಅದನ್ನೇ ಮಾಡ್ತಾ ಇದ್ದೀನಿ. ಸೊ ಯಾವುದಿಲ್ಲ ಅಂತ ಯೋಚನೆ ಮಾಡ್ತಾ ಕೂರೋ ಬದಲು ಏನಿದೆನೋ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಮಾಡೋದು ತುಂಬಾ ಮುಖ್ಯ ಆಗುತ್ತೆ ಮನಸ್ಸಿಟ್ಟು. ಹಾಗಾಗಿ ಇನ್ನು ಅಲ್ಲಿಂದ ಬಂದ ತಕ್ಷಣವೇ ಗ್ಯಾಸ್ ಕಟ್ಟೆನ ಒರೆಸ್ಕೊತಾ ಇದ್ದೀನಿ. ಸೊ ಏನದು ಈ ಬಿಸಿನೀರನ್ನ ಕುಡಿಬೇಕಿತ್ತು ಅಲ್ವಾ, ಹಾಗಾಗಿ ಸೊ ಗ್ಯಾಸ್ ಕಟ್ಟೆನೆಲ್ಲ ನೀಟಾಗಿ ಮಾಡ್ಕೋತಿದ್ದೀನಿ. ನಿನ್ನೆ ಅಷ್ಟಾಗಿ ಪೂರ್ತಿಯಾಗಿ ನೀಟಾಗಿ ಕ್ಲೀನ್ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ಅಭಿಯವ್ರಿಗೆ ಹುಷಾರಿಲ್ಲ ಆಗಿರೋದ್ರಿಂದ ಒಂದು 10 ನಿಮಿಷನೂ 10 ನಿಮಿಷಕ್ಕೂ ಕರೀತಾಯಿದ್ರು. ಹಾಗಾಗಿ ಕಾಲು ನೋಯ್ತಾ ಇದೆ, ಕೈ ನೋಯ್ತಾ ಇದೆ, ತಲೆ ನೋಯ್ತಾ ಇದೆ ಅಂತ ಹಾಗಾಗಿ ಅವ್ರ ಕಡೆಯೇ ಹೆಚ್ಚು ಗಮನ ಕೊಟ್ಟಿದ್ದಕ್ಕೇ ಇದು ಇವಾಗ ನಿನ್ನೆ ಅಡುಗೆ ಮನೆ ಕ್ಲೀನಿಂಗ್ ಅಷ್ಟಾಗಿ ಆಗಿರಲಿಲ್ಲ. ಇನ್ನು ರಂಗೋಲಿನ ಕೂಡ ಹಾಕೋತಾ ಇದ್ದೀನಿ. ಅಭಿಯವ್ರಿಗೆ ಎಲ್ಲರೂ ನಮ್ಮ ಅಂದರೆ ಎಲ್ಲರೂ ಹೇಳ್ತಾ ಇರ್ತಾರೆ, ನಾನು ಸ್ವಲ್ಪ ಅವ್ರ ಜೊತೆ ಕಾಮಿಡಿ ವೀಡಿಯೋಸ್ನೆಲ್ಲ ಮಾಡಿ ಹಾಕ್ತಾ ಇದ್ದೀನಿ ಇತ್ತೀಚೆಗೆ, ಅದರಿಂದ ತುಂಬಾ ಏನೋ ದೃಷ್ಟಿಯಾಗಿದೆ ಹಾಗೆ ಹೀಗೆ ಅಂತ. ಸೊ ಅದನ್ನು ಕೂಡ ದೃಷ್ಟಿನ ತೆಗ್ದಿದ್ದೀನಿ ಇವಾಗ. ಬಟ್ ನೋಡಬೇಕು ಯಾವಾಗ ಹುಷಾರಾಗ್ತಾರೆ ಅಂತ. ಅವ್ರು ಆರಾಮಿಲ್ಲ ಅಂತ ಅಂದ್ಬಿಟ್ರೆ ನನಗಂತೂ ಕೈ ಕಾಲೇ ಆಡಲ್ಲ. ಇನ್ನು ಆ ಶಾಪ್ಗೂ ಕೂಡ ಹೋಗಬೇಕು, ಅಂಗಡಿ ಕೆಲಸನೂ ನೋಡ್ಕೋಬೇಕಲ್ವ. ಸೊ ಬೇಗ ಎದ್ದಿರೋದಕ್ಕೂ ಮತ್ತೆ ಹೋಗಿ ಶಾಪಲ್ಲಿ ಮಾಡೋದಕ್ಕೂ ಕಷ್ಟ, ಒಂಥರ ಸುಸ್ತು ಅನಿಸುತ್ತೆ. ಸೊ ಇನ್ನು ಇದೆಲ್ಲ ಮುಗಿದ ತಕ್ಷಣವೇ ನೋಡ್ಬೋದು ನೀವು, ನಾನು ಸ್ವಸ್ತಿಕ್ ಹಾಕ್ತೀನಿ ಯಾವಾಗಲೂ ಇದಕ್ಕೆ. ಅದಾದಮೇಲೆ ಬಿಸಿನೀರನ್ನ ಕುಡಿಯೋಣ ಅಂತ ಹೇಳಿಬಿಟ್ಟು ಬಿಸಿನೀರಿಗೆ ಬಿಸಿ ಮಾಡೋಕ್ಕೆ ಇಡ್ತಾ ಇದ್ದೀನಿ. ಸೊ ಈ ಬಿಸಿನೀರನ್ನ ಇಟ್ಟಾಗ ಮತ್ತು ಇದನ್ನು ಕುಡಿಬೇಕಾದ್ರೆ ಏನೇನೋ ಥಾಟ್ಸ್ ಬರುತ್ತೆ. ಸೊ ಏನು ಮಾಡಬೇಕು, ಹಿಂಗಾದರೆ ಏನಾಗುತ್ತೆ, ಸೊ ಈ ಥರ ಮಾಡಿದ್ರೆ ಹೇಗೆ, ಆ ಥರ ಮಾಡಿದ್ರೆ, ಅದರಲ್ಲೂ ನನಗಂತೂ ಇತ್ತೀಚೆಗೆ ಯಾಕೋ ವೀಡಿಯೋಸ್ ಓಡ್ತಾ ಇಲ್ಲ ಅನ್ನೋದನ್ನೇ, ಅಂದರೆ ಲೈಕ್ ಜಾಸ್ತಿ ವ್ಯೂಸ್ ಬರ್ತಾ ಇಲ್ಲ ಅನ್ನೋದೇ ಒಂಥರ ಟೆನ್ಷನ್ ಅನಿಸ್ತಿದೆ. ಬಟ್ ನನ್ನ ಕೆಲಸ ನಾನು ಮಾಡ್ತಾ ಇರ್ತೀನಿ, ನನಗೆ ಏನು ಗೊತ್ತು ಅದನ್ನು ನಾನು ನನ್ನ ಒಂದು ಇದನ್ನು ಹಾಕ್ತೀನಿ. ಇನ್ನು ನೋಡ್ಬೋದು ಬಾಗಿಲಿಗೆ ಇವತ್ತು ಈ ಥರ ರಂಗೋಲಿನ ಹಾಕಿದ್ದೆ, ಇನ್ನು ಹೊರಗಡೆ ಈ ಥರ ರಂಗೋಲಿನ ಹಾಕಿದ್ದೆ. ಸೊ ಒಂದೊಂದನ್ನೇ ಕಲಿತಾ ಇದ್ದೀನಿ. ಸೊ ನಿಮ್ಮ ಒಂದು ಸಹಕಾರ ನನಗಿರಲಿ. ಇನ್ನು ಅದಾದ ತಕ್ಷಣವೇ ಬಿಸಿನೀರನ್ನ ಕುಡಿತಾ ಇದ್ದೀನಿ. ಸೊ ಬಿಸಿನೀರು ಕುಡಿತಾನೆ ಇವತ್ತಿನ ಒಂದು ಸ್ಕ್ರಿಪ್ಟ್ನ ರೆಡಿ ಮಾಡಬೇಕಿತ್ತು. ಅಂದರೆ ನಾನು ಏನನ್ನು ಅದರಲ್ಲಿ ತಪ್ಪು ಹೇಳಬಾರ್ದು ಅಲ್ವಾ, ಹಾಗಾಗಿ ಒಂದು ಸತಿ ಅದನ್ನು ಸ್ಕ್ರಿಪ್ಟ್ನ ರೆಡಿ ಮಾಡಿಬಿಡ್ತೀನಿ. ಸೊ ನೀರು ಕುಡಿತಾನೆ ಅದನ್ನು ಕೂಡ ಕಂಪ್ಲೀಟ್ ಮಾಡಿಕೊಂಡೆ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡ್ತಾಯಿರಿ. ಸೊ ಅವ್ರಿಗೂ ಗೊತ್ತಾಗಲಿ ಯಾವ ಥರ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡೋದು ಅಥವಾ ಯಾವ ಥರ ಏನಾದರೂ ಗೊತ್ತಿಲ್ಲದ ವಿಷಯಗಳ್ನ ಕಲಿಬೋದು ಅಂತ ಹೇಳಿ. ಇನ್ನು ನಾನು ಕೂಡ ಈ ಸ್ಕ್ರಿಪ್ಟನ್ನೆಲ್ಲ ಮುಗಿಸ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡು ಆರಾಮಾಗಿ ನನ್ನ ಟೈಮ್ ಅಂದರೆ ಈ ಒಂದು ಟೈಮ್ನ ಎಂಜಾಯ್ ಮಾಡ್ತಾಯಿದ್ದೆ. ಬಿಸಿನೀರನ್ನೆಲ್ಲ ಕುಡ್ದಾದ್ಮೇಲೆ ಇನ್ನು ದೇವಸ್ಥಾನಕ್ಕೂ ಕೂಡ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಬೇಗನೆ ಹೋಗಬೇಕು. ಸೊ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಎದ್ದು ಹೋಗೋಣ, ಅಷ್ಟೊತ್ತಿಗೆ 5:30ಗೆ ಬಾಗಿಲು ತೆಗೀತೈತೆ, 5:15ಗೆ ದೇವಸ್ಥಾನ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೆ. ಸೊ ಅದು ಇದು ಮಾಡ್ಕೊತ ಟೈಮ್ ಹೋಗಿದ್ದೆ ಗೊತ್ತಾಗಿರಲಿಲ್ಲ. ಸೊ ಆಮೇಲೆ ನಾನು ಕೂಡ ದೇವಸ್ಥಾನಕ್ಕೆ ಬಂದೆ. ಸೊ ಕೊಟ್ರಯ್ಯನ ನೋಡಬೇಕು ಅನ್ನಿಸ್ದಾಗೆಲ್ಲ ಬರಬೇಕು ಅನ್ಸೋದು ಬಿಡುತ್ತೆ.
ಇನ್ನು ಈ ನವರಾತ್ರಿ ಟೈಮ್ನಲ್ಲಿ ಕೊಟ್ರೆ ನೋಡೋದಕ್ಕೂ ಎಷ್ಟು ಖುಷಿ ಆಗುತ್ತೋ ಅಷ್ಟೇ ಖುಷಿ ನಮ್ಮ ಚೌಡೇಶ್ವರಿ ದೇವಿನ ಯಾವ ರೀತಿಯಾಗಿ ಅಲಂಕಾರ ಮಾಡಿದ್ದಾರೆ ಅಂತ ನೋಡೋದೇ ಒಂಥರ ಖುಷಿ. ಇನ್ನು ಬಂದ ತಕ್ಷಣವೇ ಒಂಥರ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಇಲ್ಲಿ ಇನ್ನೊಂದು ದೇವ್ರನ್ನ ಪ್ರತಿಷ್ಠಾಪನೆ ಅಂದರೆ ಇಟ್ಟಿದ್ರು. ಸೊ ಯಾವ ದೇವ್ರಿದು ಅಂತ ಅಂದ್ಕೊಂಡೆ. ಸಡನ್ನಾಗಿ ನನಗೆ ಗೊತ್ತಿರಲಿಲ್ಲ ಇಲ್ಲಿ ಈ ಥರ ಕೂರಿಸ್ತಾರೆ ಅಂತ. ಸೊ ನನಗೆ ಗೊತ್ತಾಗಲಿಲ್ಲ ಯಾವ ದೇವರು ಅಂತ. ಕೇಳೋದಕ್ಕೂ ಒಂಥರ ಅನ್ನಿಸ್ಬಿಡ್ತು, ಅಂದರೆ ಲೈಕ್ ಎಲ್ಲಿ ಇರುತ್ತೇನೋ ಅಂತ ಅಂದ್ಕೊಂಡು ಆಮೇಲೆ ಬರೋಣ ಅಂತ ಹೇಳಿ ಮೊದಲಿಗೆ ಒಳಗೆ ಹೋದೆ. ಕೊಟ್ಟೂರು ದೊರೆಯೇ ನಿನಗ್ಯಾರು ಸರಿಯೇ ಸರಿ ಸರಿ ಎಂದವರ ಅಜ್ಞಾನವರಿ ಅಂತ ಹೇಳ್ಕೊತ ಆರಾಮಾಗಿ ಒಳಗಡೆ ಹೋಗ್ಬಿಟ್ಟು ಭಕ್ತಿಯಿಂದ ಕೊಟ್ರಯ್ಯನ ಹತ್ರ ಒಂದು ಸ್ವಲ್ಪ ಹೊತ್ತು ಮಾತಾಡಿ ನನ್ನ ಕಷ್ಟ ಸುಖಗಳನ್ನ ಮಾತಾಡ್ತೀನಿ. ಇನ್ನು ಮೊದಲನೇ ಪ್ರೇಯರು ಆಲ್ಮೋಸ್ಟ್ ಅಭಿ ಮೇಲೆ ಇರುತ್ತೆ, ಯಾಕಂದರೆ ಹುಷಾರಿಲ್ಲ ಅಲ್ವಾ, ಹಾಗಾಗಿ. ಸೊ ಅವ್ರ ಬಗ್ಗೆನೂ ಸ್ವಲ್ಪ ಬೇಡ್ಕೊಂಡು ಬೇಗ ಹುಷಾರು ಮಾಡಪ್ಪ ಅಂತ ಎಲ್ಲ ಹೇಳಿ, ಆಮೇಲೆ ಎಲ್ರೂ ಖುಷಿಯಾಗಿರ್ರಿ ಅಂತ, ಖುಷಿಯಾಗಿಡು ಅಂತ ಎಲ್ಲ ಬೇಡ್ಕೊಂಡು, ಸೊ ಅಲ್ಲಿನೂ ಕೂಡ ಆಶೀರ್ವಾದನ ತಗೊಂಡು ಪಕ್ಕಕ್ಕೆ ಚೌಡೇಶ್ವರಿ ದೇವಿನ ನೋಡಲಿಕ್ಕೆ ಹೊರಟಿದ್ದೆ. ಸೊ ಟೈಮ್ ಆಲ್ರೆಡಿ 6:45 ಇನ್ನು ಒಳಗಡೆ ಹೋಗ್ತಾ ಇದ್ದೀನಿ, ಯಾವ ರೀತಿ ಅಲಂಕಾರ ಇದೆ ಅಂತ ನೋಡಲಿಕ್ಕೆ. ಸೊ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ನಿಂಬೆಹಣ್ಣಿನಿಂದ ಅಲಂಕಾರನ ಮಾಡಿದ್ದಾರೆ. ಸಖತ್ತಾಗಿತ್ತು ಅಲಂಕಾರ. ಇನ್ನು ನಮ್ಮ ಕೊಟ್ಟೂರಲ್ಲೂ ಕೂಡ ಕೆಲವೊಂದು ಪೇಜಸ್ಗಳಿದೆ, ಅದರಲ್ಲಿ ಈ ದೇವಿನ AI ಟೂಲ್ನ ಬಳಸ್ಕೊಂಡು ತುಂಬಾ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದಾರೆ. ಸೊ ನೀವು ನೋಡಿಲ್ಲ ಅಂತಂದರೆ ಒಂದು ಸತಿ ಹೋಗಿ ನೋಡ್ಕೊಂಡು ಬನ್ನಿ. ಆ ಒಂದು ವಿಡಿಯೋದು ಲಿಂಕ್ನ ನಾನು ಇದರಲ್ಲಿ ಅಟ್ಯಾಚ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಒಂದು ಸತಿ ಹೋಗಿ ನೋಡಿ. ತುಂಬಾ ಚೆನ್ನಾಗಿ ಆ ಒಂದು ದೇವಿಯ ಅಲಂಕಾರನ ಕೂಡ ಎಡಿಟ್ ಮಾಡಿದ್ದಾರೆ. ನನಗಂತೂ ಸಖತ್ ಖುಷಿಯಾಗ್ಬಿಡ್ತು ಅದನ್ನು ನೋಡೋದಕ್ಕೆ. ಇನ್ನು ಕೈಯೆಲ್ಲ ಕೈ ಮುಗಿದು ಕುಂಕುಮ ಅರಿಶಿನ ಎಲ್ಲ ಹಚ್ಕೊಂಡು ಒಂದೆರಡು ನಿಮಿಷ ಬೇಡ್ಕೊಂಡು ಮುಂದಕ್ಕೆ ಬಂದೆ. ಸೊ ಯಾಕಂದರೆ ಹಿಂದ್ಗಡೆ ಇರೋರಿಗೂ ನಾವು ಜಾಗ ಮಾಡಿಕೊಡ್ಬೇಕಲ್ವ, ಹಾಗಾಗಿ ಇನ್ನು ಆರಾಮಾಗಿ ಕೈನ ಮುಗಿದು ಇಲ್ಲಿ ತೊಟ್ಲಿದೆ, ಆ ತೊಟ್ಲಿಗೆ ಕೂಡ ನಮಸ್ಕಾರ ಮಾಡಿಕೊಂಡು ಕುಂಕುಮ ಹಚ್ಕೊಂಡು ಬರ್ತಾ ಈ ಕಡೆ ಬಂದೆ. ಸೊ ಇಲ್ಲಿ ಅರಿಶಿನ ಕುಂಕುಮ ಇಟ್ಟಿದ್ದಾರೆ, ಹಚ್ಕೋತಾ ಇದ್ದೆ. ಒಂದು ಚಿಕ್ಕವಳು ಎಷ್ಟು ಚೆನ್ನಾಗಿ ಅರಿಶಿನ ಕುಂಕುಮನ ಹಚ್ಕೋತಿದ್ದಾಳೆ. ಇತ್ತೀಚೆಗೆ ತುಂಬ ಜನ ನಮ್ಮ ಒಂದು ಹೆಣ್ಮಕ್ಳು ಹಚ್ಕೊಳ್ಳೋದೇ ಇಲ್ಲ ಅರಿಶಿನ ಕುಂಕುಮನ, ಬಟ್ ಈ ಸಣ್ಣ ಹುಡುಗಿ ಎಷ್ಟು ಚೆನ್ನಾಗಿ ಹಚ್ಕೋತಿತ್ತು, ಖುಷಿ ಆಯಿತು. ಆಮೇಲೆ ಹೊರಗಡೆ ಬಂದು ಈ ದೇವ್ರನ್ನ ಆಂಟಿ ಕೇಳ್ತಾಯಿದ್ರು, ಯಾವ ದೇವ್ರು ಅಂತ. ಸೊ ಇದು ಬಸವಣ್ಣ ಅಂತೆ, ಅಂದರೆ ಚನ್ನಗಿರಿಯಿಂದ ಅವರು ಇಲ್ಲಿಗೆ ತಂದು ಒಂದಿನ ಒಂದಿನ ಇಲ್ಲಿ ನಿಲ್ಲಿಸಿ ಆಮೇಲೆ ಅವ್ರ ಊರಿಗೆ ವಾಪಸ್ ಹೋಗ್ತಾರಂತೆ. ಸೊ ಅದು ನೋಡಿ ಖುಷಿ ಆಯಿತು. ಅದಾದಮೇಲೆ ತಿಂಡಿನ ತಿಂದು ಅಭಿಯವ್ರನ್ನ ಹಾಸ್ಪಿಟ್ಲಿಗೆ ಕಳಿಸಿ ನಾವು ಕೂಡ ಶಾಪಿಗೆ ಬಂದ್ವಿ. ಇವತ್ತೇ ಆ್ಯಕ್ಚುಲಿ ಅಭಿ ಇಲ್ಲದ ಟೈಮಲ್ಲೇ ಅಂಗಡಿ ಹುಡುಗರು ಕೈ ಕೊಟ್ಟಿದ್ದಾರೆ. ಸೊ ಇವತ್ತು ಮಲ್ಲಿಕಾರ್ಜುನ ಒಬ್ಬನೇ ಬಂದಿದ್ದ. ಸೊ ಆದರೂ ಸ್ವಲ್ಪನೂ ಬೇಜಾರು ಮಾಡದೆ ಎಲ್ಲ ಐಟಮ್ಸ್ನ ಬೇಗ ಬೇಗ ತಾನು ಒಬ್ಬನೇ ಹೊರಗಿಟ್ಟ. ಅಕ್ಕ ಆರಾಮಾಗಿ ಕುತ್ಕೊಳ್ಳೋಕೆ, ಬೆಳಗ್ಗೆ ಬೇಗ ಎದ್ದಿರ್ತೀಯ, ಮತ್ತೇನು ಹೆಲ್ಪ್ ಮಾಡ್ತೀಯ, ಆರಾಮಾಗಿ ಕುತ್ಕೊಳ್ಳಕ್ಕ ಅಂತ ಹೇಳ್ದ, ಒಂಥರ ಖುಷಿ ಆಗ್ಬಿಡ್ತು. ಸೊ ಇದಾಗಿತ್ತು ನಮ್ಮ ಇವತ್ತಿನ ದಿನದ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.